ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಿದ್ರು ಸರ್ ನಿಮ್ಮ ವಿಡಿಯೋಸ್ ಗಳನ್ನ ನೋಡಿ ನಾವು ಕಂಪ್ಯೂಟರ್ ಕಲ್ತಿದ್ದೇವೆ, ಮತ್ತೆ ನಮಗೆ ಕಂಪ್ಯೂಟರ್ ನಾಲೆಜ್ ಅದ ಸರ್, ನಾವು ಕೆಲ್ಸಕ್ಕೆ ಹೋಗ್ಬೇಕಾಗಿದೆ. ಯಾವ ಕೆಲಸ? ಡಾಟಾ ಎಂಟ್ರಿ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ, ಕಂಪ್ಯೂಟರ್ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ, ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ಬೇಕಾಗಿದೆ. ಬಟ್ ಏನಾಗ್ಬಿಟ್ಟದ್ರಿ ಅಂದ್ರೆ ಅಲ್ಲಿ ಹೆಂಗ್ ಕೆಲಸ ಕೊಡ್ತಾರ, ಏನೆಲ್ಲ ಕೆಲಸ ಮಾಡ್ಬೇಕಾಗಿರ್ತದೆ ಕಂಪ್ಯೂಟರ್ ಒಳಗ ಅಂತೇಳಿ ಕನ್ಫ್ಯೂಸ್ ಒಳಗಿದ್ದೀವಿ ಸರ್, ಸ್ವಲ್ಪ ಹೇಳ್ಕೊಡ್ರಿ ಯಾವ ರೀತಿಯಾಗಿ ನಾವು ಡಾಟಾ ಎಂಟ್ರಿ ಕೆಲಸ ಮಾಡಬೇಕು, ನಾವು ಏನೆಲ್ಲ ಕಲ್ತಿರ್ಬೇಕು, ಯಾವ ರೀತಿಯಾಗಿ ಕೆಲಸ ಕೊಡ್ತಾರೆ, ಏನೆಲ್ಲ ಕೆಲಸಗಳಿರುತ್ತೆ, ಯಾವೆಲ್ಲ ಸಾಫ್ಟ್ವೇರ್ ಒಳಗೆ ನಾವು ಕೆಲಸ ಮಾಡಬೇಕು, ನಾವು ಏನೆಲ್ಲ ಕಲ್ತಿರ್ಬೇಕು ಅನ್ನುವಂತ ಸಂಪೂರ್ಣವಾಗಿರುವಂತ ಡೀಟೇಲ್ಸ್ ನಿಮ್ಮ ತಲೆಯಲ್ಲಿರುವಂತ ಇವತ್ತು ಹುಳ ಏನಿದೆಯಲ್ಲ, ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಸರ್, ಏನ್ ಮಾಡ್ಬೇಕು, ಹೆಂಗೆ ಕೆಲಸ ಕೊಡ್ತಾರೆ ಅಂತೇಳಿ ಆ ಒಂದು ಭಯ ಸಂಪೂರ್ಣವಾಗಿ ಹೋಗ್ಬಿಡ್ತದ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಬೇಕು. ಜೊತೆಗೆ ನೀವು ಯಾರೆಲ್ಲ ಕಂಪ್ಯೂಟರ್ ಕಲ್ತೀರಿ, ನಿಮ್ಗೆ ಸಪೋಸ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾಗಿತ್ತು ಅಂದ್ರೆ ಸರ್ ನಾನು ಕೆಲ್ಸಕ್ಕೆ ಹೋಗ್ಬೇಕಾಗಿದೆ, ಡಾಟಾ ಎಂಟ್ರಿ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ, ಕಂಪ್ಯೂಟರ್ ಆಪರೇಟರ್ಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ, ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ಚಿಂತೆ ಮಾಡಬೇಡ್ರಿ, ನಮ್ಮ ಸಂಸ್ಥೆಯಿಂದ ನಿಮ್ಗೆ ಕಂಪ್ಯೂಟರ್ ಕೋರ್ಸಿನ ಸರ್ಟಿಫಿಕೇಟ್ ನಿಮ್ಮ ಮನೆ ಬಾಗಿಲಿಗೆ ಕಲಿಸ್ಕೊಡ್ತೀವಿ. ನನ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಯೂಟರ್ ಸರ್ಟಿಫಿಕೇಟ್ ಪಡಿಬೇಕಾಗಿತ್ತು ಅಂದ್ರೆ guru nine X ಅಂತ Instagram ಐಡಿ ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಕಂಪ್ಯೂಟರ್ ಕೋರ್ಸಿನ ಸರ್ಟಿಫಿಕೇಟ್ ಕೂಡ ನೀವು ಸಂಪೂರ್ಣವಾಗಿ ಕಲ್ತೀವಂತ ತಗೋಬಹುದು. ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಸರ್ಟಿಫಿಕೇಟ್ ಬರುತ್ತೆ. ಆಯ್ತು, ಅದೊಂದು ಭಾಗ ಇರ್ಲಿ. ಇವತ್ತು ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಡಾಟಾ ಎಂಟ್ರಿ ಕೆಲಸ ಹೆಂಗ್ ಮಾಡ್ತಾರೆ, ಏನೆಲ್ಲ ಕೆಲಸ ಕೊಡ್ತಾರೆ, ನಾವು ಏನೆಲ್ಲ ಗೊತ್ತಿರ್ಬೇಕು. ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಡಾಟಾ ಎಂಟ್ರಿ ಕೆಲಸ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಮಾಡುವಂತ ಕೆಲಸ ಆಗಿರ್ಬೋದು, ಯಾವುದೇ ಕೆಲಸ ಇದ್ರೂ ಕೂಡ ಬಹಳಷ್ಟು ಈಸಿಯಾಗಿ ಬಹಳಷ್ಟು ಸರಳವಾಗಿ ಮಾಡಬಹುದು. ಮೊದಲಿಗೆ ನಮ್ ಕಂಪ್ಯೂಟರ್ ಒಳಗೆ ಏನ್ ಗೊತ್ತಿರ್ಬೇಕಪ್ಪ ಅಂದ್ರೆ, ಫಸ್ಟ್ ಗೆ ನಮ್ಗೆ ಏನ್ ಕಂಪ್ಯೂಟರ್ ಒಳಗೆ ಗೊತ್ತಿರ್ಬೇಕಾಗಿರುವಂತ ಒಂದು ಸಾಫ್ಟ್ವೇರ್ ಅಂದ್ರೆ ನಾವು ನೋಡ್ತೀವಿ, ಮೊದಲಿಗೆ ಕನ್ನಡ ನುಡಿಯನ್ನ ಕನ್ನಡ ಅಕ್ಷರಗಳ ಟೈಪಿಂಗ್ ಮಾಡುವಂತ ಒಂದು ಜ್ಞಾನವನ್ನ ನಾವು ಏನ್ ಮಾಡ್ಬೇಕಾಗತ್ತೆ, ಹೊಂದಿರ್ಬೇಕಾಗ್ತದ. ನುಡಿ ಒಳಗಡೆ ನಾವು ಕನ್ನಡವನ್ನ ಯಾವ ರೀತಿಯಾಗಿ ಟೈಪ್ ಮಾಡಬೇಕು, ಒತ್ತಕ್ಷರಗಳನ್ನ ಯಾವ ರೀತಿಯಾಗಿ ಟೈಪ್ ಮಾಡಬೇಕು, ಇವೆಲ್ಲವನ್ನು ಕೂಡ ನೀವೇನ್ ಮಾಡಿರ್ಬೇಕಾಗ್ತದ, ಈ ಒಂದು ನುಡಿ ಸಾಫ್ಟ್ವೇರ್ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಎಲ್ಲ ತರ ಅಕ್ಷರಗಳ ಬರೆಯುವಂತ ಜ್ಞಾನವನ್ನ ನೀವು ಹೊಂದಿರ್ಬೇಕಾಗ್ತದ. ಜೊತೆಗೆ ಸಪೋಸ್ ನಮ್ಗೆ ಇಲ್ಲಿ ಅಷ್ಟೇ ಮಾಡ್ಲಿಕ್ಕೆ ಬರುತ್ತೆ ಸರ್ ಅಂತಲ್ಲ, ನುಡಿ ಅಕ್ಷರಗಳನ್ನ ಕನ್ನಡ ಅಕ್ಷರಗಳನ್ನ ಬೇರೆ ಬೇರೆ ಸಾಫ್ಟ್ವೇರ್ ಒಳಗೂ ಕೂಡ ನೀವು ಮಾಡುವಂತ ಜ್ಞಾನವನ್ನ ನೀವು ಹೊಂದಿರ್ಬೇಕಾಗ್ತದ, ಅಂದ್ರೆ ಗೊತ್ತಿರ್ಬೇಕಾಗತ್ತೆ. ಈಗ ಸಪೋಸ್ ಮೈಕ್ರೋಸಾಫ್ಟ್ ವರ್ಡ್ ಆಗಿರ್ಬೋದು, ಸಪೋಸ್ ಈಗ ಎಕ್ಸೆಲ್ ಆಗಿರ್ಬೋದು, ಸಪೋಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಸಪೋಸ್ ಫೋಟೋಶಾಪ್ ಆಗಿರ್ಬೋದು, ಆಸ್ ವೆಲ್ ಆಸ್ ಇಂಟರ್ನೆಟ್ ಆಗಿರ್ಬೋದು, ಗೂಗಲ್ ಒಳಗಡೆ ಯಾವ ರೀತಿಯಾಗಿ ಟೈಪ್ ಮಾಡಬೇಕು, ಆನ್ಲೈನ್ ಒಳಗೆ ಯಾವ ರೀತಿಯಾಗಿ ಅರ್ಜಿಗಳನ್ನ ಕಳಿಸ್ಬೇಕು, ಇವೆಲ್ಲ ಜ್ಞಾನವನ್ನ ನೀವೇನ್ ಮಾಡ್ಬೇಕಾಗಿರ್ತದ ಅಲ್ಲಿ ನೀವು ಪಡೆದಿರ್ಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ಬೋದು, ಇವತ್ತು ಕಂಪ್ಯೂಟರ್ ಒಳಗಡೆ ಡಾಟಾ ಎಂಟ್ರಿ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದ. ಒಂದ್ ತಿಳ್ಕೊಂಬಿಡ್ರಿ, ಮೊದಲ ನುಡಿ ಗೊತ್ತಿರ್ಬೇಕು, ಹೌದಾ? ನುಡಿ ಗೊತ್ತ ಐತ್ರಿ ಸರ್ ನಾನ್ ಕೆಲಸ ಮಾಡ್ತೀನಂದ್ರೆ ಇನ್ನೊಂದ್ ಸಾಫ್ಟ್ವೇರ್ ಯಾವ್ದು ಗೊತ್ತಿರ್ಬೇಕು ನಮ್ಗ? ಯಾವ್ದು ಗೊತ್ತಿರ್ಬೇಕಪ್ಪ? ಈಗ ಸಪೋಸ್ ಫೋಟೋಗಳನ್ನ ರೀಸೈಜ್ ಮಾಡುವಂತದ್ದು, ಸಪೋಸ್ ಫೋಟೋಗಳನ್ನ ದೊಡ್ಡದ್ ಮಾಡುವಂತದ್ದು ಏನಿರ್ತೈತಲ್ಲ, ಅವಾಗ ಮೈಕ್ರೋಸಾಫ್ಟ್ ಆಫೀಸ್ ಪಿಕ್ಚರ್ ಮ್ಯಾನೇಜರ್ ಅನ್ನೋದು ಒಂದು ಸಾಫ್ಟ್ವೇರ್ ನಿಮ್ಗೆ ಸಂಪೂರ್ಣವಾಗಿ ನಾಲೆಜ್ ಇರ್ಬೇಕಾಗ್ತದ. ಇದ್ರೊಳಗೆ ನೀವೇನ್ ಮಾಡ್ಬೇಕು, ಈ ಒಂದು ಸಾಫ್ಟ್ವೇರ್ ಒಳಗೆ ನೀವೇನ್ ಮಾಡಿರ್ಬೇಕಾಗ್ತದ, ಎಲ್ಲವನ್ನು ಕೂಡ ನಿಮ್ಗೆ ಗೊತ್ತಿರ್ಬೇಕಾಗಿರುವಂತದ್ದು ಗೊತ್ತಾಗ್ತದ. ಅವಾಗ ನೀವೇನ್ ಮಾಡ್ಬೇಕು, ಇದರಲ್ಲಿ ಇವೆಲ್ಲ ಕೆಲಸಗಳ ಮಾಡುವಂತ ಒಂದು ನಾಲೆಜ್ ಅನ್ನ ನಿಮ್ಗಿತ್ತು ಅಂದ್ರೆ ನೀವು ಕಣ್ಣು ಮುಚ್ಚಿ ಡಾಟಾ ಎಂಟ್ರಿ ಕೆಲಸಕ್ಕೆ ನೀವೇನ್ ಮಾಡ್ಬೋದು, ಆರಾಮ್ ಸರಿ ಕೆಲಸವನ್ನ ಮಾಡ್ಬೋದು, ಗೊತ್ತಾಗ್ತದ. ಈ ರೀತಿಯಾಗಿ ನಾವು ಇರುವಂತ ಈ ಒಂದು ಸಾಫ್ಟ್ವೇರ್ ಪಿಕ್ಚರ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ಕೂಡ ನೀವು ಸಂಪೂರ್ಣವಾಗಿ ಗೊತ್ತಿರ್ಬೇಕಾಗುತ್ತೆ. ಅಂದ್ರೆ ಇದರಲ್ಲಿ ಫೋಟೋ ಎಡಿಟ್ ಮಾಡ್ಬೋದು, ಕ್ರಾಪ್ ಮಾಡ್ಬೋದು, ನಮ್ಗೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ನಾವೇನ್ ಮಾಡ್ಬೋದು, ಈ ಫೋಟೋ ಒಳಗಡೆ ಈ ರೀತಿಯಾಗಿ ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ, I D card ಮಾಡುವಂತ ಸಂದರ್ಭದಲ್ಲಿ ಅಥವಾ ಪ್ರಿಂಟ್ ಕೊಡುವಂತ ಸಂದರ್ಭದಲ್ಲಿ ಈ ಒಂದು ನಾಲೆಜ್ ನಮ್ಗೆ ಸಂಪೂರ್ಣವಾಗಿ ಗೊತ್ತಿರ್ಬೇಕಾಗತ್ತೆ, ಹೌದಾ? ಸರ್ ಇದು ಗೊತ್ತದ ನಂಗೆ ಆಲ್ರೆಡಿ ಅಂದ್ರೆ ತಲೆ ಕೆಡಿಸ್ಕೋಬೇಡ, ಆರಾಮ್ ಸರಿ ಕೆಲ್ಸಕ್ಕೆ ಹೋಗ್ಬೋದು. ಇದಾದ ನಂತರ ಇನ್ನೊಂದು ಬರ್ತದೆ ನನಗೆ, ಇನ್ನೊಂದು ಯಾವ್ದು ಬರ್ತೈತಪ್ಪ ಅಂದ್ರೆ ಬಹಳಷ್ಟು ಯೂಸ್ಫುಲ್ ಆಗಿರುವಂತ ಸಾಫ್ಟ್ವೇರ್ ಯಾವ್ದಾದ್ರು ನಾವು ನೋಡ್ತೀವಿ, ಯಾವ್ದದು? Microsoft Excel. ಈ ಎಕ್ಸೆಲ್ ಒಳಗೆ ಜಗತ್ತಿನೊಳಗೆ ಯಾವುದೇ ಒಂದು ಕಂಪನಿ ಇವತ್ತು ಕೆಲಸ ಮಾಡಕತ್ತೈತಿ. ನೀವು ಬೆಂಗಳೂರೊಳಗೆ ಕೆಲಸ ಮಾಡ್ಬೇಕಂತ ಹೋಗಕತ್ತೀರಿ, ದುಬೈ ಒಳಗೆ ಕೆಲಸ ಮಾಡ್ಬೇಕಂತ ಹೊಂಟೀರಿ, ಅವೆಲ್ಲವೂ ಕೆಲಸವನ್ನು ಕೂಡ ಮಾಡುವಂತ ಯಾವ ಒಂದು ಇದ್ರ ಎದ್ರಲ್ಲಿ ಕೆಲಸ ಮಾಡ್ತಾರಪ್ಪ ಅಂದ್ರೆ ನಾವು ಈ ಒಂದು ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನ ಕಲ್ತಿರ್ಬೇಕಾಗ್ತದ. ಅಂದ್ರೆ ಇದರಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನೋದು ಒಂದು ಡಾಟಾ ಎಂಟ್ರಿ ಮಾಡುವಂತ ಒಂದು ಸಾಫ್ಟ್ವೇರ್ ಅಂತಾನೆ ನಾವು ಕರಿತೀವಿ. ಇದ್ರ ಒಳಗ ಲೆಕ್ಕಾಚಾರ ಮಾಡುವಂತದ್ದು, ಬಿಲ್ ಮಾಡುವಂತದ್ದು ಗೊತ್ತಾಗ್ತದ, ಸ್ಟಾಕ್ ಮ್ಯಾನೇಜ್ಮೆಂಟ್ ಮಾಡುವಂತದ್ದು, ಮತ್ತೆ ಇನ್ನಿತರ ಬಹಳಷ್ಟು ಕೆಲಸಗಳನ್ನು ಕೂಡ ನಾವೇನ್ ಮಾಡ್ಬೋದು, ಈ ಒಂದು ಎಕ್ಸೆಲ್ ಸಾಫ್ಟ್ವೇರ್ ಒಳಗೆ ನಮ್ಗೆ ಮಾಡುವಂತ ಜ್ಞಾನವನ್ನ ಹೊಂದಿರ್ಬೇಕ. ಏನಿಲ್ಲ, ಇವೆಲ್ಲ ಗೊತ್ತಿರ್ಬೇಕು ಬೇಸಿಕ್ಲಿ. ಇನ್ಸರ್ಟ್ ಒಳಗೆ ಏನ್ ಮಾಡ್ತೀವಿ, ಕಲರ್ ಹಾಕೋದಾಗಿರ್ಬೋದು, ಶೇಪ್ಸ್ ತಗೊಳ್ಳೋದಾಗಿರ್ಬೋದು, ಪಿಕ್ಚರ್ಸ್ ಗಳು ತಗೊಳ್ಳೋದಾಗಿರ್ಬೋದು, ಮತ್ತೆ ಪೇಜ್ ಲೇಔಟ್ ಒಳಗೆ ಏನ್ ಮಾಡ್ತೀವಪ್ಪ ಅಂದ್ರೆ ಪೇಜ್ ಗಳ ಸೈಜ್ ಆಗಿರ್ಬೋದು, ಮತ್ತೆ ಫಾರ್ಮುಲಾದೊಳಗೆ ಏನ್ ಮಾಡ್ತೀವಿ, ನಮಗೆ ಬೇಕಾಗಿರುವಂತ ಫಾರ್ಮುಲಾಗಳನ್ನ ಬಳಕೆ ಮಾಡ್ಕೊಂಡು ಯಾವ ರೀತಿಯಾಗಿ ಕೆಲಸ ಮಾಡ್ಬೇಕು ಅನ್ನೋದಾಗಿರ್ಬೋದು, ಜೊತೆಗೆ ಇಲ್ಲಿಂದ ಡಾಟಾ ಮ್ಯಾನೇಜ್ ಮಾಡುವಂತದ್ದಾಗಿರ್ಬೋದು. ಇನ್ಸರ್ಟ್ ಒಳಗೆ ಏನಿರುತ್ತೆ, ಪಿಕ್ಚರ್ಸ್ ತಗೊಳ್ಳೋದು, ಟೇಬಲ್ಸ್ ಹಾಕೊಳ್ಳೋದು, ಮತ್ತೆ ಮತ್ತೆ ಇಲ್ಲಿಂದ ಸ್ಕ್ರೀನ್ ಶಾಟ್ ತಗೊಳ್ಳುವಂತದ್ದು, ವರ್ಡ್ ಆರ್ಟ್ ಅಲ್ಲಿ ಅಕ್ಷರಗಳನ್ನ ಡಿಸೈನ್ ಆಗಿ ಬರುವಂತದ್ದು, ಸಿಂಬಲ್ಸ್ ಗಳನ್ನ ತಗುವಂತದ್ದು, ಟೆಕ್ಸ್ಟ್ ಬುಕ್ ಮಾಡುವಂತದ್ದು, ಹೋಮ್ ಒಳಗೆ ಹೋಗಿ ಇವೆಲ್ಲ ಆಪ್ಷನ್ಸ್ ಗಳು ಕೂಡ ನಿಮ್ಗೆ ನಾಲೆಜ್ ಇತ್ತು ಅಂದ್ರ ಕಣ್ಣು ಮುಚ್ಚಿ ಕೆಲ್ಸಕ್ಕೆ ಸೇರ್ಕೋರಿ. ಅಲ್ಲಿ ಏನ್ ಬಹಳ ದೊಡ್ಡ ಕೆಲಸ ಕೊಡೋದಿಲ್ಲ. ಎಕ್ಸೆಲ್ ಒಳಗೆ ಡಾಟಾ ಎಂಟ್ರಿ ಅಂದ್ರೆ ಯಾವ್ದೋ ಒಂದು ವಿಷಯವನ್ನ ನಿಮ್ಗೆ ಎಂಟ್ರಿ ಮಾಡ್ಲಿಕ್ಕೆ ಕೊಡ್ತಾರೆ, ಅದನ್ನೇ ಎಂಟ್ರಿ ಮಾಡುವಂತದ್ದು. ಯಾವ್ದೋ ಒಂದು ವಿಷಯನ ಬಿಲ್ ಮಾಡ್ಲಿಕ್ಕೆ ಕೊಡ್ತಾರೆ, ಅದೇ ವಿಷಯವನ್ನ ನೀವು ಬಿಲ್ ತಯಾರು ಮಾಡ್ಕೊಳ್ಳೋದು ಗೊತ್ತಾಗ್ತದ. ಅಂದ್ರೆ ಯಾವುದೇ ಸೆಕ್ಟರ್ಗೆ ನೀವು ಕೆಲಸಕ್ಕೆ ಹೋದಾಗ ಅಲ್ಲಿ ಆ ಒಂದು ಕೆಲಸದ ಬಗ್ಗೆ ಆಲ್ರೆಡಿ ನಿಮ್ಗೆ ಒಂದು ವಾರ ಅಥವಾ ಮೂರು ತಿಂಗಳ ಒಂದು ಟ್ರೈನಿಂಗ್ ಪೀರಿಯಡ್ ಕೂಡ ಕೊಡ್ತಾರೆ. ಅಂದ್ರೆ ಅಲ್ಲಿ ಯಾವ ರೀತಿಯಾಗಿ ಕೆಲಸ ಕೊಡ್ತಾರೆ, ನೀವ್ ಏನ್ ಮಾಡ್ಬೇಕಾಗತ್ತೆ, ಅವ್ರಿಗೆ ಯಾವ ರೀತಿಯಾಗಿ ಔಟ್ಪುಟ್ ಬೇಕಾಗಿದೆ ನಿಮ್ಮಿಂದ, ಅದೆಲ್ಲವನ್ನು ಕೂಡ ಅವ್ರು ಹೇಳ್ಕೊಡ್ತಾರೆ. ಬಟ್ ನಿಮ್ಗೆ ಪರಿಪೂರ್ಣವಾಗಿರುವಂತ ಜ್ಞಾನವನ್ನ ನೀವು ಹೊಂದಿರ್ಬೇಕಾಗತ್ತೆ, ಗೊತ್ತಾಗ್ತದೆ. ಈಗ ಕೂಡಿಸುವಂಥದ್ದು, ಕಳೆಯುವಂಥದ್ದು, ಭಾಗಾಕಾರ, ಗುಣಾಕಾರ, ಡಿಸ್ಕೌಂಟ್ ಮಾಡುವಂಥದ್ದು, ಜಿ ಎಸ್ ಟಿ ಪರ್ಸೆಂಟೇಜ್ ತೆಗೆಯುವಂಥದ್ದು ಗೊತ್ತಾಗ್ತದ.
ಮತ್ತೆ ಇನ್ನಿತರ ಪರ್ಸೆಂಟೇಜ್ ಮಾಡುವಂಥದ್ದು, ಡಿಸ್ಕೌಂಟ್ ತೆಗೆಯುವಂಥದ್ದು, ಇವೆಲ್ಲ ಸೂತ್ರಗಳು ಕೂಡ ನಿಮ್ಗೆ ಏನ್ ಮಾಡ್ಬೇಕಾಗ್ತದೆ, ಗೊತ್ತಿರ್ಬೇಕಾಗತ್ತೆ. ಇವೆಲ್ಲ ಫಾರ್ಮುಲಾಗಳು ಕೂಡ ನೀವೇನ್ ಮಾಡ್ಬೇಕು, ಇಲ್ಲಿ ಗೊತ್ತಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಎಕ್ಸೆಲ್ ಒಳಗಡೆ ಇಲ್ಲಿ ಬಹಳಷ್ಟು ಫಾರ್ಮುಲಾಗಳು ಇದ್ದಿರತ್ತೆ. ಸಮ್ ಒಳಗಡೆ ನೋಡ್ಬೋದು, ಮಿನಿಮಮ್ ಎವರೇಜ್ ಮಾಡುವಂಥದ್ದು, count number, max, minimum, more functions. ಮತ್ತೆ ಇಲ್ಲಿಂದ ರೀಸೆಂಟ್ಲಿ ಯೂಸ್ ಅಂದ್ರೆ ನಾವು ಇವಾಗ ಯೂಸ್ ಮಾಡಿರುವಂತದ್ದು ಕೂಡ ನಾವು ನೋಡ್ಬೋದು. ಇಲ್ಲಿಂದ ಇವೆಲ್ಲ ಫಾರ್ಮುಲಾಗಳನ್ನು ಕೂಡ ನೀವು ಕಲ್ತಿರ್ಬೇಕಾಗತ್ತೆ. ಗೊತ್ತಾಗ್ತದ್ರೆ ಇವೆಲ್ಲ ಫಾರ್ಮುಲಾಗಳು ನೋಡ್ರಿ, ಇಲ್ಲಿಂದ ಡಿ ಬಿ ಅಂತ ಇದ್ದಿರತ್ತೆ, ಡಿ ಡಿ ಬಿ ಅಂತ ಇದ್ದಿರತ್ತೆ, ಓಕೆನಾ. ಇಲ್ಲಿಂದ ಇವೆಲ್ಲವನ್ನು ಕೂಡ ನೀವು ಕಲ್ತಿದ್ದಿ ಆದಲ್ಲಿ ಎಲ್ಲ ಫಾರ್ಮುಲಾಗಳು ಕೂಡ ನನಗೆ ಬರುತ್ತೆ ಅಂದ್ರೆ ಕಣ್ಣು ಮುಚ್ಚಿ ಕೆಲಸಕ್ಕೆ ಸೇರ್ಬೋದು. ಇಲ್ಲ ಸರ್ ನನಗೆ ಬೇಸಿಕ್ಲಿ ಸ್ವಲ್ಪ ಫಾರ್ಮುಲಾಗಳು ಬರುತ್ತೆ, ಕೂಡಿಸುವಂತದ್ದು, ಕಳೆಯುವಂಥದ್ದು, ಪರ್ಸೆಂಟೇಜ್ ತೆಗೆಯೋದು, ಅವೆಲ್ಲ ನಿಮ್ಗೆ ನಾಲೆಜ್ ಇತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಈಸಿಯಾಗಿ ಕೆಲಸಕ್ಕೆ ಸೇರ್ಕೊಂಡು ನೀವು ಕೆಲಸವನ್ನ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಭಯ ಪಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲೇ ನಿಮ್ಗೆ ಏನ್ ದೊಡ್ಡ ಕೆಲಸ ಕೊಡೋದಿಲ್ಲ, ಯಾವ್ದೋ ಒಂದು ಹಾಳಿ ಕೊಡ್ತಾರೆ, ಅದೇ ಹಾಳಿ ನನ್ಗೆ ಇದು ಹಿಂಗ್ ತಯಾರು ಮಾಡಿ ಕೊಡ್ರಿ ಅಂತ ಹೇಳ್ತಾರೆ. ಅದನ್ನೇ ನೀವ್ ಏನ್ ಮಾಡ್ಬೇಕು, ಎಕ್ಸೆಲ್ ಒಳಗೆ ಅಥವಾ ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ನೀವೇನ್ ಮಾಡ್ಬೇಕು, ಅವ್ರು ಹೇಳಿದ ಹಾಗೆ ಕೆಲಸವನ್ನ ಮಾಡಿಕೊಟ್ರೆ ಮುಗಿದೋಯ್ತು. ಅದೇ ಡಾಟಾ ಎಂಟ್ರಿ ಕೆಲಸ. ಡಾಟಾ ಎಂಟ್ರಿ ಅನ್ನೋ ನಾನು ದೊಡ್ಡ ನಿಮ್ಗೆ ಹೋಗಿ ತಗೊಂಡೋಗಿ ಏನೇನೋ ಕೆಲಸ ಕೊಡ್ತಾರೆ ಅಂತ ಭಯ ಪಡ್ಬೇಡ್ರಿ, ಏನು ಇರಲ್ಲ, ಬಹಳಷ್ಟು ಈಸಿಯಾಗಿರುವಂತ ಕೆಲಸ. ಈಗ ಸಪೋಸ್ ಯಾವ್ದೋ ಒಂದು ಲೆಟರ್ ಟೈಪ್ ಮಾಡ್ರಿ ನಾನು ಕೊಡ್ಬೇಕಾಗಿದೆ ಅಂದ್ರೆ ಅವಾಗ ಏನ್ ಮಾಡೋದು, ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ಬರೋದು, ಇಲ್ಲಿಂದ ಕನ್ನಡದೊಳಗೂ ಕೂಡ ನೀವು ಟೈಪ್ ಮಾಡಬಹುದು, ಇಂಗ್ಲಿಷ್ ಒಳಗೂ ಕೂಡ ನಿಮ್ಗೆ ಟೈಪ್ ಮಾಡುವಂತ ಜ್ಞಾನ ಮತ್ತೆ ಅಕ್ಷರಗಳ ಸೆಟ್ಟಿಂಗ್ ಮಾಡುವಂತದ್ದು, ಪೇಜ್ ಸೆಟ್ಟಿಂಗ್, ಇನ್ಸರ್ಟ್ ಒಳಗೆ ಟೇಬಲ್ಸ್ ಹಾಕುವಂತ ಜ್ಞಾನ ಇರಬೇಕು, ಪಿಕ್ಚರ್ಸ್ ಗಳು ಆಡ್ ಮಾಡುವಂತದ್ದು ಗೊತ್ತಿರಬೇಕು, ಜೊತೆಗೆ ಇಲ್ಲಿಂದ ಶೇಪ್ಸ್ ಗಳ ತಗೊಳ್ಳುವಂತದ್ದು ಗೊತ್ತಿರಬೇಕು. ಅಂದ್ರೆ ಆ ಒಂದು ಕೆಲಸಕ್ಕೆ ಏನ್ ಬೇಕಾಗಿದೆ, ಅವು ಎಲ್ಲಿ ಸಿಗ್ತಾವ ಅನ್ನುವಂತ ಒಂದು ಜ್ಞಾನವನ್ನ ನೀವು ಹೊಂದಿರಬೇಕಾಗತ್ತೆ. ಈಗ ಸಪೋಸ್ ಪೇಜಿಗೆ ಬಾರ್ಡರ್ ಹಾಕೊಡ್ರಿ ಅಂದ್ರೆ ಬಾರ್ಡರ್ ಹಾಕೊಡ್ಬೇಕು, ಪೇಜಿಗೆ ವಾಟರ್ ಮಾರ್ಕ್, ಪೇಜ್ಗೆ ನಂಬರ್ಸ್ ಗಳನ್ನ ಹಾಕೊಡ್ರಿ ಅಂದ್ರೆ ನಂಬರ್ಸ್ ಗಳನ್ನ ಹಾಕ್ಬೋದು. ಮತ್ತೆ ಈ ರೀತಿಯಾಗಿ ಸಾಕಷ್ಟು ಒಂದು ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗತ್ತೆ, ಕಲ್ತಿರ್ಬೇಕಾಗತ್ತೆ. ಒಂದು ನಾಲೆಜ್ ಆದ್ರೂ ಬೇಕಲ್ಲ. ಸುಮ್ನೆ ನಾನು ಸುಮ್ನೆ ಸ್ವಲ್ಪ ಸ್ವಲ್ಪ ಕಲ್ತೀನಿ ಸರ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಡಿಫಿಕಲ್ಟ್ ಅನಿಸ್ಬೋದು. ಬಟ್ ಇವೆಲ್ಲ ಇನ್ಸರ್ಟ್ ಒಳಗಿರುವಂತದ್ದು ಏನ್ ಕೆಲಸ ಮಾಡತ್ತೆ, ಪೇಜ್ ಬಾರ್ಡರ್ ಹೆಂಗ್ ಹಾಕೊಳ್ಳೋದು, ಸ್ಕ್ರೀನ್ ಶಾಟ್ ತಗೊಳ್ಳೋದು ಹೆಂಗ, ಬುಕ್ ಮಾರ್ಕ್ ಮಾಡೋದು ಹೆಂಗ, header, footer, page number, text box, ಜೊತೆಗೆ ವರ್ಡ್ ಆರ್ಟ್, ಇವೆಲ್ಲವನ್ನು ಕೂಡ ಮೈಕ್ರೋಸಾಫ್ಟ್ ವರ್ಡ್ ವರ್ಡ್ ಒಳಗೆ ಏನ್ ನೋಡ್ತೀರಿ ಅದೇ ಕೆಲಸವನ್ನ ನೀವು ಎಕ್ಸೆಲ್ ಒಳಗೂ ಕೂಡ ಕೆಲವೊಂದಿಷ್ಟು ಸೇಮ್ ಆಪ್ಷನ್ಸ್ ಗಳು ಸಿಗುತ್ತೆ. ಪೇಜ್ ಕಲರ್ ಆಗಿರ್ಬೋದು, ವಾಟರ್ ಮಾರ್ಕ್ ಆಗಿರ್ಬೋದು, ಮತ್ತೆ ಮೇಲ್ ಮಾಡುವಂಥದ್ದು, ಮೇಲ್ ಮರ್ಜ್ ಮಾಡುವಂಥದ್ದು, ಮತ್ತೆ ರಿವ್ಯೂ ಒಳಗೆ ಏನ್ ಅಷ್ಟೊಂದು ಡಿಫಿಕಲ್ಟ್ ಏನಿರುವುದಿಲ್ಲ, ಬಹಳಷ್ಟು ಸರಳವಾಗಿರುತ್ತೆ. ಇವೆರಡು ಸಾಫ್ಟ್ವೇರ್ ನಿಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿತ್ತು ಅಂದ್ರೆ ಬೇಕಾದ ಕೆಲಸ ಕೊಡ್ಲಿ, ಕಣ್ಣು ಮುಚ್ಚಿ ಮಾಡ್ಬೋದು. ಸುಮ್ನೆ ಭಯ ಪಡ್ಲಿಕ್ಕೆ ಹೋಗ್ಬೇಡ್ರಿ, ಹೆಂಗ್ ಕೆಲಸ ಕೊಡ್ತಾರೋ, ನಾನ್ ಏನ್ ಮಾಡ್ಬೇಕಾಗ್ಯದೋ, ಸುಮ್ನೆ ನಾನು ಹೋದ್ರೆ ಹೋಗ್ಲಿಲ್ಲ ಅಂದ್ರೆ ಬೆಟ್ರ ಅನಿಸ್ತೈತಿ. ಹಂಗೆಲ್ಲ ಜೀವನದೊಳಗೆ ಯಾವ್ದು ಕೂಡ ಹಿಂದ್ ಸರಿಬಾರ್ದು. ಮನುಷ್ಯ ಮಾಡ್ಬೇಕಾ ಸಿಗ್ತಾ ಸುಮ್ನೆ ಹೋಗ್ಬಿಡೋದು. ಒಂದ್ ವಾರ ಹೇಳ್ಕೊಡ್ತಾರಿ ಅವ್ರೇ. ಪಟ್ನೆ ಯಾರ್ದಾರ ಮನೆಗೆ ಹೋದ್ರೆ ಅವ್ರ ಬಾತ್ರೂಮ್ ಸಿಕ್ಕೇ ಬಿಡ್ತೈತೆ. ನಿಮ್ಗೆ ಹೋದ್ ಕೂಡಲೇ ಅವ್ರಿಗೆ ಕೇಳ್ತೀರಿ ಇಲ್ಲಿ ಮನೆಯವ್ರಿಗೆ, ಸರ್ ನಿಮ್ ಬಾತ್ರೂಮ್ ಎಲ್ಲಿದ್ದೇನೆ ಅಂತೇಳಿ. ಬಾತ್ರೂಮ್ ಒಳಗೆ ಹೋದ ನಂತರ ನಿಮ್ಗೆಲ್ಲ ಗೊತ್ತಿರ್ತೈತಿ ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ. ಅಲ್ಲಿಗೆ ಏನ್ ಅಡಿಗೆ ಮಾಡ್ತೀರಿ, ಬಾತ್ರೂಮ್ ಒಳಗೆ ಏನ್ ಮಾಡ್ತೀರಿ, ಅದನ್ನೇ ಮಾಡೋದು. ಹಂಗ ಯಾವುದೇ ಒಂದು ಕೆಲ್ಸಕ್ಕೆ ಹೋದಾಗ ಆ ಒಂದು ಕೆಲಸದ ಬಗ್ಗೆ ನಾಲೆಜ್ ನಿಮ್ಗಲ್ಲಿ ಇರುವಂತ ಫ್ಯಾಕಲ್ಟೀಸ್ಗಳು ಕೊಡ್ತಾರೆ. ನನ್ಗೆ ಈ ರೀತಿಯಾಗಿ ಬೇಕಾಗಿದೆ, ಇಲ್ಲಿ ಇದು ಇರುತ್ತೆ, ಅಲ್ಲಿ ಅದನ್ನ ಹಿಂಗ್ ಮಾಡ್ಬೇಕು, ಇದನ್ನ ಈ ರೀತಿಯಾಗಿ ಮಾಡ್ಬೇಕಂತ ಕೊಡ್ತಾರೆ. ಆ ಒಂದು ಜ್ಞಾನವನ್ನ ನಿಮ್ಗೆ ಇಲ್ಲಿ ಗೊತ್ತಿರ್ಬೇಕ. ಅವ್ರು ಹೇಳ್ಕೊಡ್ತಾರೆ, ಇದನ್ನ ಪೇಜ್ ಬಾರ್ಡರ್ ಹಾಕ್ರಿ ಇದಕ್ಕಂತಂದ್ರ ಎಲ್ಲಿ ಬರ್ತೈತ್ರಿ ಸರ್ ಪೇಜ್ ಬಾರ್ಡರ್? ತಡ್ರಿ, guru nine X YouTube channel ಒಳಗೆ ನೋಡ್ತೀನಿ ಎಲ್ಲರೂ ಹೇಳ್ತಾರೆ ಸರ್ ಅಂತೇಳಿ ಹುಡುಕ್ಯಾಡ್ಕೋತ ಹೊಂಟ್ರ ನಡಿ ತಂಗಿ ನಿಮ್ಮ ಮನೆಗೆ ನಾಳೆ ಬರಾತೆ ತಂದು ಬಿಡ್ತಾರೆ, ಹೊಂಟು ಬಿಡೋದು ಮನೆಗೆ, ಮದುವೆ ಮಾಡಿ ಕಟ್ ಕಳಿಸ್ಬಿಡ್ತಾರೆ, ನಾಳೆ ಜಾತ್ರೆನೇ ಮುಗೀತ. ಹಂಗಾಗ್ಬಾರ್ದು, ಗೊತ್ತಾಗ್ತದ? ಯಾವುದೇ ಒಂದು ಕೆಲಸ ಹೇಳಿದಾಗ ಈಗ ಇನ್ಸರ್ಟ್ ಒಳಗೆ ಮರ್ಜ್ ಒಳಗೆ ಸ್ವಲ್ಪ ಸಣ್ಣ ಮಾಡ್ಕೋರಿ, ಲೈನ್ಸ್ ಭಾಳ ಜಾಸ್ತಿ ಆಗ್ತಿದೆ ಅಂದ್ರೆ ಇಲ್ಲಿಂದ ನಾವು ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೋಬಹುದು. ಪೇಜ್ ಸೈಜ್ ತಗೋರಿ ಅಂದಾಗ A four size A six size ಒಳಗೆ ಅಂದ್ರೆ ಇಲ್ಲಿಂದ ತಗೊಳ್ಳೋದು, ಕಾಲಮ್ಸ್ಗಳ ಒಂದೇ ಕಾಲಮ್ಸ್ ಒಳಗೆ ಲೈನ್ ಬರ್ಬೇಕಂದ್ರೆ ಇಲ್ಲಿಂದ ತಗೊಳ್ಳೋದು. ಇದ್ರ ಜ್ಞಾನವನ್ನ ತಗೋಬೇಕು ನೀವು. ಗೊತ್ತಿಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀರ ಅಲ್ಲಿ ಹೋಗಿ ಮಣ್ಣ, ಗೊತ್ತಾಗ್ತದ? ಕಂಪ್ಯೂಟರ್ ಒಳಗ ಎಕ್ಸೆಲ್ ಒಳಗ ನಾ ಕೆಲಸ ಮಾಡ್ತೀನಿ ಸರ್, ನನ್ಗೆ ಎಲ್ಲಾ ಗೊತ್ತೈತಿ, ಎಲ್ಲಾ ಫಾರ್ಮುಲಾಗಳು ಬರ್ತಾವ, ನಾ ಏನ್ ಕೊಟ್ರು ಮಾಡ್ತೀನಿ, ಕಾನ್ಫಿಡೆನ್ಸ್ ಐತಾ? ಓಕೆ. ಸಪೋಸ್ ಕಾನ್ಫಿಡೆನ್ಸ್ ಇಲ್ಲ ಸರ್, ನಾನು ಫಿಫ್ಟಿ ಪರ್ಸೆಂಟ್ ಇದ್ದೀನಿ ಅಂದ್ರೆ ಕೂಡ ಓಕೆ, ಅಲ್ಲಿ ಹೇಳ್ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಅವ್ರು ಹೇಳೋ ಪ್ರಕಾರ ನೀವೇನ್ ಮಾಡ್ಬೋದು, ಕೆಲಸವನ್ನ ಮಾಡಿ ಔಟ್ಪುಟ್ ಕೊಟ್ರೆ ಸಾಕು. ಮೊದಲಿಗೆ ಕನ್ನಡ ಇಂಗ್ಲಿಷ್ ಟೈಪ್ ಮಾಡುವಂತ ಜ್ಞಾನ ಇರ್ಬೇಕು, ಗೊತ್ತಾಗ್ತದ? ಅದಾದ ನಂತರ ಇನ್ನೊಂದು ಸಾಫ್ಟ್ವೇರ್ ಬರ್ತೈತಿ, ಎಕ್ಸೆಲ್ ವರ್ಡ್ ಆಯ್ತು, ಪವರ್ ಪಾಯಿಂಟ್ ಒಳಗಪ್ಪ ಅಂದ್ರೆ ಏನಾದ್ರೂ ವಿಡಿಯೋಸ್ಗಳಾಗಿರ್ಬೋದು, ಅನಿಮೇಷನ್ ಆಗಿರ್ಬೋದು, ಪ್ರಾಜೆಕ್ಟ್ ವರ್ಕ್ ಆಗಿರ್ಬೋದು, ಏನೋ ಒಂದು ಡೆಮೋ ಮಾಡಿ ತೋರಿಸ್ಬೇಕಾಗಿದೆ ಬೇರೆಯವರಿಗೆ ಅಂದ್ರೆ ನೀವೇನ್ ಮಾಡ್ಬೇಕಾ, ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ನಿಮ್ಗೆ ಗೊತ್ತಿತ್ತು ಅಂದ್ರೆ ಸಾಕು, ಅದ್ರೊಳಗೂ ಕೂಡ ನೀವೇನ್ ಮಾಡ್ಬೋದು, ಆ ಪವರ್ ಪಾಯಿಂಟ್ ಒಳಗಡೆ ಸಖತ್ತಾಗಿ ಕೆಲಸ ಮಾಡ್ಬೋದು, ಔಟ್ಪುಟ್ ಕೂಡ ಚೆನ್ನಾಗಿದ್ದಿರುತ್ತೆ. ಅದೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಪವರ್ ಪಾಯಿಂಟ್ ಒಳಗೆ ಅನಿಮೇಷನ್ ಮಾಡಿ ತೋರಿಸ್ಬೋದು. ಇಷ್ಟೇ ಇರುವಂತದ್ದು. ಬೇಸಿಕ್ ಕಂಪ್ಯೂಟರ್ ಕಲ್ತಿರನ್ನ ದೊಡ್ಡ ಕಂಪ್ಯೂಟರ್ ಕಲ್ತಿರಂತ ಭಯ ಪಡ್ಲಿಕ್ಕೆ ಹೋಗ್ಬೇಡಿ. ಆರಾಮ್ ಸರಿ ನಿಶ್ಚಿಂತಾಗಿ ಎಲ್ಲಿ ಕಲಿ ಎಲ್ಲಿ ನಿಮ್ ಕೆಲಸ ಖಾಲಿ ಇದೆ, ಎಲ್ಲಿ ಕರೀತಾ ಇದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಸ್ವಲ್ಪ ಸ್ವಲ್ಪ ಇಂಟರ್ನೆಟ್ ಯೂಸ್ ಮಾಡುವಂತ ಜ್ಞಾನ ಕೂಡ ಹೊಂದಿರ್ಬೇಕಾಗ್ತದ. ಯಾವುದೋ ಒಂದು ಇದನ್ನ ಓಪನ್ ಮಾಡ್ರಿ, ಏನೋ ಒಂದು ಹೇಳ್ತಾರೆ ಅವರು, ಈ ಇಲಾಖೆ ವೆಬ್ಸೈಟ್ ಓಪನ್ ಮಾಡ್ರಿ ಅಂದಾಗ ಆ ಒಂದು ಇಲಾಖೆ ವೆಬ್ಸೈಟ್ ಓಪನ್ ಮಾಡ್ಕೊಳ್ಳೋದಾಗಿರ್ಬೋದು, ಗೂಗಲ್ ಒಳಗೆ ಹೆಂಗ್ ಸರ್ಚ್ ಮಾಡ್ಬೇಕು, ಯಾವ್ದನ್ನ ಎಲ್ಲಿ ಸಿಗ್ತದ, ಅವೆಲ್ಲ ವೆಬ್ಸೈಟ್ ಗಳನ್ನ ಸ್ವಲ್ಪ ನೀವೇನ್ ಮಾಡ್ಬೇಕು, ಗೂಗಲ್ ಒಳಗಡೆ ನೀವೇನ್ ಏನ್ ಮಾಡಿರ್ಬೇಕಾಗತ್ತೆ, ಇದರಲ್ಲಿ ನಿಮ್ಗೆ ಸರ್ಚ್ ಮಾಡುವಂತ ವಿಧಾನಗಳನ್ನ ಗೊತ್ತಿರ್ಬೇಕಾಗ್ತದೆ. ಯುಡೈಸ್ ಪ್ಲಸ್ ಆಗಿರ್ಬೋದು, ಶಾಲೆ ಕೆಲಸಗಳಾಗಿರ್ಬೋದು, ಈ ರೀತಿಯಾಗಿ ನಿಮ್ಗೆ ಏನ್ ಬೇಕೋ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಸರ್ಚ್ ಮಾಡ್ಕೊಂಡು ಕೆಲಸ ಮಾಡುವಂತದ್ದನ್ನ ನೀವು ಸಂಪೂರ್ಣವಾಗಿ ಕಲ್ತಿರ್ಬೇಕಾಗತ್ತೆ, ಗೊತ್ತಾಗ್ತದ? ಸರ್ ನನಗೆ ಇಂಟರ್ನೆಟ್ ಕಾನ್ಸೆಪ್ಟ್ ಬರುತ್ತೆ, ನಾನು ಪವರ್ ಪಾಯಿಂಟ್ ಒಳಗೂ ಕೂಡ ಇಲ್ಲಿ ಅನಿಮೇಷನ್ ಕೂಡ ನಾನು ಮಾಡ್ತೀನಿ ಸರ್, ಅನಿಮೇಷನ್ಗಳ ಇಫೆಕ್ಟ್ ಕೊಡೋಂತ ಸೆಲೆಕ್ಷನ್ ಮಾಡ್ಕೊಳ್ಳೋದು, ಆಡ್ ಇಫೆಕ್ಟ್ ಒಳಗೆ ಹೋದ್ರೆ ಇಲ್ಲಿಂದ ಈ ರೀತಿಯಾಗಿ ಇಫೆಕ್ಟ್ ಕೊಟ್ರೆ ಏನಾಗ್ತದೆ, ನಮ್ಗೆ ಇಫೆಕ್ಟ್ಗಳು ಕೂಡ ಸಿಗ್ತಿರ್ತಾವೆ. ಇಲ್ಲಿಂದ ಇಫೆಕ್ಟ್ ಪೊಸಿಷನ್ ಆಗಿರ್ಬೋದು, ಔಟ್ಪುಟ್ ಆಗಿರ್ಬೋದು, ಇವುಗಳಿಗೆ ನಾವ್ ಏನ್ ಮಾಡ್ಬೋದು, ಅನಿಮೇಷನ್ ರೂಪದೊಳಗ ಕೊಡ್ಲಿಕ್ಕೂ ಕೂಡ ಅವಕಾಶ ಇದ್ದಿರ್ತದ, ಗೊತ್ತಾಗ್ತದ್ರಿ? ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಅನಿಮೇಷನ್ ಗಳನ್ನ ಪ್ರಿವ್ಯೂ ಮಾಡಿ ನೋಡಿದಾಗ್ಲೂ ಕೂಡ ನಮ್ಗಲ್ಲಿ ಕಾಣಿಸ್ತಾ ಇರತ್ತೆ, ನೋಡ್ಬೋದು, ಗೊತ್ತಾಗ್ತದ್ರೆ? ಈ ರೀತಿಯಾಗಿ ಅಕ್ಷರಗಳಿಗೆ ಅನಿಮೇಷನ್ ಕೊಡ್ಬೇಕು ಸರ್ ಅಂದ್ರೆ ಸೆಲೆಕ್ಷನ್ ಮಾಡ್ಕೋಬಹುದು, ಫೇಡ್ ಇನ್ ಫೇಡ್ ಔಟ್ ಕೂಡ ಮಾಡ್ಕೊಂಡು ಇಲ್ಲಿಂದ ಪ್ರಿವ್ಯೂ ಮಾಡ್ಬೋದು. ನೋಡ್ರಿ ಹೆಂಗ್ ಬರ್ತಾವ. ಈ ರೀತಿಯಾಗಿ ಏನೋ ಒಂದು ಅನಿಮೇಷನ್ ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಅನಿಮೇಷನ್ ಅನ್ನ ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಗೊತ್ತಿರುವಂತ ನಾಲೆಜ್ ಇತ್ತು ಅಂದ್ರೆ ನೀವು ಈಸಿಯಾಗಿ ಕೆಲಸವನ್ನ ಮಾಡ್ಬೋದು, ಗೊತ್ತಾಗ್ತದ್ರಿ? ದಯವಿಟ್ಟು ಈ ರೀತಿಯಾಗಿ ನಿಮ್ಗೆ ಎಲ್ಲವನ್ನು ಕೂಡ ನಾಲೆಜ್ ಗೊತ್ತಿತ್ತು. ಮೈಕ್ರೋಸಾಫ್ಟ್ ವರ್ಡ್ ಬರುತ್ತೆ ಸರ್, ನನಗೆ ಎಕ್ಸೆಲ್ ಬರುತ್ತೆ, ಪವರ್ ಪಾಯಿಂಟ್ ಬರುತ್ತೆ, ಎಕ್ಸೆಲ್ ಒಳಗೆ ಏನೇ ಕೆಲಸ ಕೊಟ್ಟರು ನಾನು ಫಾರ್ಮುಲಾಗಳನ್ನ ಹಾಕಿ ಮಾಡ್ತೀನಿ. ಇಲ್ಲ ಅವ್ರು ಸ್ವಲ್ಪ ನನಗೆ ಹೇಳ್ಕೊಟ್ರು ಅಂದ್ರೆ ಪುಷ್ ಅಪ್ ಮಾಡಿದ್ರೆ ನಾನು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಅಂಜಾಕ್ ಹೋಗ್ಬೇಡ್ರಿ. ಸುಮ್ಮ ಹೋಗಿ ಸೀದಾ ಕಣ್ಣ ಮುಚ್ಚಿ ಎಲ್ಲಿ ಕರೆದಾರೆ ಇಲ್ಲಿ ಕೆಲ್ಸಕ್ಕೆ ಜಾಯ್ನ್ ಆಗಿ ಕೆಲಸ ಮಾಡ್ರಿ, ಪರ್ಫೆಕ್ಟ್ ಆಗ್ತೀರಿ. ಯಾರು ಕೂಡ ಒಂದೇ ದಿನದೊಳಗೆ ಯಾರು ಕೂಡ ಪರ್ಫೆಕ್ಟ್ ಆಗಲ್ಲ.
ನಿಮ್ಮಂಗೆ ಭಯಪಟ್ಟು ಅವ್ರ ಕಂಪ್ನಿಗೆ ಸೇರ್ಕೊಂಡಿರ್ತಾರೆ. ಬಟ್ ಧೈರ್ಯ ಮಾಡಿ ಅಲ್ಲಿ ಹೋದ ನಂತರ ಇಂಪ್ರೂವ್ಮೆಂಟ್ ಆಗಿರ್ತಾರೆ. ಅಲ್ಲಿ ಹೋದ ನಂತರ ಅಲ್ಲಿದ್ದು ನಾಲೆಜ್ ಬಂದಿರತ್ತೆ, ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ನೋಡಿ ನಾವು ಕೊರಗ್ತಾ ಇರ್ತೀವಿ, ಅವ್ ಹೆಂಗೆ ನಾವು ನನ್ನ ಜೊತೆನೆ ಕಂಪ್ಯೂಟರ್ ಕಲ್ತಾನೆ, ಇವಾಗ ಡಾಟಾ ಎಂಟ್ರಿ ಕೆಲಸ ಮಾಡ್ತಾ ಇದ್ದಾನೆ, ಬಟ್ ಏನ್ ಕೆಲಸ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ ಅಂತೇಳಿ ನಾವು ಹೇಳ್ತೀವಿ. ಬಟ್ ಏನೂ ಕೆಲಸ ಮಾಡ್ತಿರೋದಿಲ್ಲ. ಇವುಗಳಲ್ಲೇ ಬಿಲ್ ಮಾಡುವಂಥದ್ದು, ಮತ್ತೆ ಮಾಹಿತಿಗಳನ್ನ ಎಂಟ್ರಿ ಮಾಡುವಂಥದ್ದು, ಸೀಟ್ಗಳ ತಗೊಳ್ಳುವಂಥದ್ದು, ಇಲ್ಲಿನೂ ಕೂಡ ತಗೋಬಹುದು, ಸಾಕಷ್ಟು ಸೀಟ್ಗಳು ಬರುತ್ತೆ. ಬಟ್ ಎಕ್ಸೆಲ್ ಒಳಗೆ ಜಾಸ್ತಿ ಕೆಲಸ ಮಾಡಿರುವಂತಹ ಜ್ಞಾನವನ್ನ ನೀವು ಹೊಂದಿರಬೇಕು, ಗೊತ್ತಾಗ್ತದ ಸರ್? ಇವೆಲ್ಲವನ್ನು ಕೂಡ ಗೊತ್ತಿತ್ತು ಅಂದ್ರೆ ತಲೆ ಕೆಡಿಸ್ಕೊಳ್ಳಾರ್ದೆ ಸೀದಾ ಹೋಗಿ ಅವರೇ ನಿಮ್ಮನ್ನ ದೊಡ್ಡ ಕೆಲಸ ಹಚ್ಚಿ ನಿಮ್ಗೆ ಸುಮ್ನೆ ಹೈರಾಣ ಮಾಡೋದಿಲ್ಲ ಅವರು, ಗೊತ್ತಾಗ್ತದ? ಭಾರಿ ಈಸಿ ಕೆಲಸ ಕೊಡ್ತಾರೆ, ಏನೂ ಡಿಫಿಕಲ್ಟ್ ಇರೋದಿಲ್ಲ. ಅಲ್ಲಿ ಹೋಗಿ ನೀವು ಬರೀ ಜಾಯಿನ್ ಆಗುವಂತದ್ದು ಅಷ್ಟೇ ನೋಡ್ಕೊಳ್ಳಿ. ಜಾಯಿನ್ ಆಯ್ತು ಅಂದ್ರೆ ಅಲ್ಲಿ ಹೇಳ್ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಈಗ ಯಾವ್ದೋ ಒಂದು ಮನೆಗೆ ಹೋಗಿರ್ತೀವಿ, ಬೀಗರ ಮನೆಗೆ ಹೋಗಿರ್ತೀವಿ, ಕಿಚನ್ ರೂಮ್ ಎಲ್ಲದ, ಅದನ್ನ ಹೆಂಗ್ ಬಳಕೆ ಮಾಡ್ಬೇಕು, ಯಾವ್ದೋ ಒಂದು ಮಷಿನರಿ ತಗೊಂಡ್ ಬಂದಾಗ ಆ ಒಂದು ಮಷಿನರಿ ಯಾವ ರೀತಿಯಾಗಿ ಆಪರೇಟ್ ಮಾಡ್ಬೇಕು, ನಾಲೆಜ್ ಇದ್ದಿರತ್ತೆ. ಬಟ್ ಕೆಲವೊಂದಿಷ್ಟು ಪಾರ್ಟ್ಸ್ಗಳು ಬೇರೆ ಬೇರೆ ಕಡೆ ಕೊಟ್ಟಿರ್ತಾರೆ, ಅದನ್ನ ನೋಡ್ಕೊಂಡು ಹಾ ಇದನ್ನ ಇದನ್ನ ಓಕೆ ನಾನ್ ಮಾಡ್ತೀನಿ, ಇಷ್ಟೇ ಇದ್ದಿರತ್ತೆ. ಸ್ವಲ್ಪ ಧೈರ್ಯವಂತರಾಗಿ ನೀವು ಕೆಲಸಕ್ಕೆ ಸೇರ್ಕೊಂಡು ಡಾಟಾ ಎಂಟ್ರಿ ಮಾಡುವಂತ ಕೆಲಸ ಡಿಫಿಕಲ್ಟ್ ಇಲ್ಲ, ಬಹಳಷ್ಟು ಈಸಿ ಆಗಿರತ್ತೆ. ಎಲ್ಲರೂ ಕೂಡ ಕೆಲಸಕ್ಕೆ ಸೇರ್ಕೊಳ್ಳಿ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಜೊತೆಗೆ ಆನ್ಲೈನ್ ಕೋರ್ಸ್ಗೆ ಸೇರ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಡಾಟಾ ಎಂಟ್ರಿ ಮಾಡುವಂತ ಕೋರ್ಸ್ ಅನ್ನ ನಿಮಗೆ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಇವೆಲ್ಲ ಸಾಫ್ಟ್ವೇರಿನ ಕೋರ್ಸ್ ಅನ್ನ ನಿಮಗೆ ಕೇವಲ ಫೋರ್ಟಿ ಫೈವ್ ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೇನೆ. ಪ್ರೊಫೆಷನಲ್ ಆಗಿ ಡಾಟಾ ಎಂಟ್ರಿ ತಯಾರು ಮಾಡಿ ಹೊರಗೆ ಬಿಟ್ಬಿಡ್ತೇನೆ ನಿಮಗೆ. ನೀವು ಎಲ್ಲಿ ಬೇಕಾದಲ್ಲಿ ಹೋದ್ರು ಕೆಲಸ ಸಿಗ್ಬೇಕು, ಗೊತ್ತಾಗ್ತದೆ? ಹಂಗ್ ರೆಡಿ ಮಾಡಿ ಕಳಿಸ್ತೀನಿ, ಓಕೆನಾ? ಆ ಕೋರ್ಸ್ ಡೀಟೇಲ್ಸ್ ಬೇಕು ಅಂದ್ರೂ ಕೂಡ ವಾಟ್ಸ್ಆಪ್ ಅಲ್ಲಿ, ಸಪೋಸ್ Instagram ಅಲ್ಲಿ ಫಾಲೋ ಮಾಡಬಹುದು. ಇಲ್ಲ ಸರ್ ನನಗೆ ಡೈರೆಕ್ಟ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾಗಿತ್ತು ಅಂದ್ರೆ guru nine X ಅಂತ Instagram ಐಡಿ ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಏನ್ ಮಾಡ್ಬೋದು, ಸರ್ಟಿಫಿಕೇಟ್ ಅನ್ನ ಪಡೆದು ನೀವು ಜಾಬಿಗೆ ಸೆಲೆಕ್ಟ್ ಆಗ್ಬೋದು. ದಯವಿಟ್ಟು ಹೇಳಿರುವಂತಹ ಕೆಲವೊಂದಿಷ್ಟು ಮಾಹಿತಿ ನಿಮ್ಗೆ ಮತ್ತೆ ಕೆಲವೊಂದಿಷ್ಟು ಕ್ಲಿಯರಿಫಿಕೇಶನ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟಿತ್ತು ಅಂದ್ರೆ ಸಾಕು, ನೀವು ಆರಾಮ್ ಸರಿ ಕೆಲಸಕ್ಕೆ ಸೇರ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇನ್ನೂ ಸಾಕಷ್ಟು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೇನೆ, ಅವುಗಳ ಮಾಹಿತಿ ಮತ್ತೆ ವಿಡಿಯೋಸ್ ನೋಡ್ಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.